ಪಾಕಿಸ್ತಾನಕ್ಕೆ ರಹಸ್ಯ ಮಾಹಿತಿ ಒದಗಿಸುತ್ತಿದ್ದ ಇಬ್ಬರನ್ನ ಉಡುಪಿಯಲ್ಲಿ ಬಂಧಿಸಲಾಗಿದೆ. ಕೊಚ್ಚಿನ್ ಶಿಪ್ ಯಾರ್ಡ್ ಕೇಂದ್ರದ ಸರಕಾರ ಸ್ವಾಮ್ಯದ ಸಂಸ್ಥೆಯಾಗಿದ್ದು, ಬಂದರು, ಹಡಗು ಮತ್ತು ಜಲಸಾರಿಗೆ ಇಲಾಖೆಯ ಅಡಿಯಲ್ಲಿ ಕಾರ್ಯಾಚರಿಸುತ್ತಿರುವ ಸಂಸ್ಥೆಯಾಗಿದೆ. ಈ ಸಂಸ್ಥೆ ಸುಷ್ಮಾ ಮೆರಿನ್ ಪ್ರೈವೇಟ್ ಲಿಮಿಟೆಡ್ ಮೂಲಕ ಸಬ್ ಕಾಂಟ್ರಾಕ್ಟ್ ಹೊಂದಿದೆ. ಸುಷ್ಮಾ ಮೆರಿನ್ ಮೂಲಕ ರೋಹಿತ್ ಎಂಬಾತ ಇನ್ಸುಲೇಟರ್ ಆಗಿ ಸೇರ್ಪಡೆಯಾಗಿದ್ದ. ಮತ್ತೋರ್ವ ಆರೋಪಿ ಸತ್ರಿ ಕೇರಳದಲ್ಲಿ ಕೆಲಸ ಮಾಡಿಕೊಂಡಿದ್ದ. ಸದ್ಯ ಇಬ್ಬರು ಆರೋಪಿಗಳನ್ನ ಉಡುಪಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇವರಿಬ್ಬರ ಚಟುವಟಿಕೆಯ ಬಗ್ಗೆ ಸಂಶಯ ಬಂದಿರುವುದರಿಂದ ಸಂಸ್ಥೆಯ ಸಿಇಒ ಉಡುಪಿ ಪೊಲೀಸರಿಗೆ ದೂರು ನೀಡಿದ್ರು. ರೋಹಿತ್ ಈ ಹಿಂದೆ ಕೇರಳದ ಕೊಚ್ಚಿಯಲ್ಲಿರುವ ಶಿಪ್ ಯಾರ್ಡ್ನಲ್ಲಿ ಕೆಲಸ ಮಾಡುತ್ತಿದ್ದ. ಕೇರಳದ ಕೊಚ್ಚಿನ್ ಶಿಪ್ ಯಾರ್ಡ್ ಭಾರತದ ನೌಕಾಸೇನೆಗೆ ಸಂಬಂಧಪಟ್ಟ ಹಡಗು ನಿರ್ಮಾಣ ಮಾಡುವ ಸಂಸ್ಥೆಯಾಗಿದೆ. ಮಲ್ಪೆಯ ಘಟಕದಲ್ಲೂ ಹಡಗು ಟಗ್ಗಳನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಕೇರಳದಲ್ಲಿ ಕೆಲಸ ಮಾಡುವಾಗಲೇ ರೋಹಿತ್ ಹಡಗುಗಳ ನಂಬರ್ ಗ್ಯಾಪ್ ಪಟ್ಟಿ ಹಾಗೂ ಇತರ ಗೌಪ್ಯ ಮಾಹಿತಿಗಳನ್ನು ಹಂಚಿಕೊಂಡಿದ್ದ. ವಾಟ್ಸ್ಆಪ್ ಹಾಗೂ ಫೇಸ್ಬುಕ್ ಮೂಲಕ ಅನಧಿಕೃತವಾಗಿ ಶೇರ್ ಮಾಡಿಕೊಂಡಿದ್ದ. ಹಣ ಪಡೆದು ಅಕ್ರಮ ಲಾಭ ಮಾಡಿಕೊಂಡಿದ್ದ. ಈತನ ಈ ಕೆಲಸಕ್ಕೆ ಸತ್ರಿ ಸಾಥ್ ನೀಡ್ತಿದ್ದ. ಮಲ್ಪೆಯಲ್ಲಿರುವ ಕೊಚ್ಚಿನ್ ಶಿಪ್ ಯಾರ್ಡ್ಗೆ ಬಂದ ನಂತರವೂ ರೋಹಿತ್ನ ಈ ದಂಧೆ ಮುಂದುವರೆದಿತ್ತು. ಸ್ನೇಹಿತ ಸತ್ರಿಯಿಂದ ಮಾಹಿತಿ ಪಡೆದು ಕೇರಳದ ಘಟಕದ ಮಾಹಿತಿಯನ್ನ ಶೇರ್ ಮಾಡಿದ್ದ. ಈತನ ಪಾಕಿಸ್ತಾನದ ಜೊತೆಗಿನ ಸಂಪರ್ಕ ಸಂಶಯ ಹಿನ್ನೆಲೆಯಲ್ಲಿ ತನಿಖೆಯನ್ನ ತೀವ್ರಗೊಳಿಸಲಾಗಿದೆ. ಶಿಪ್ ಯಾರ್ಡ್ ಸಿಇಒ ನೀಡಿದ ದೂರಿನಂತೆ ಮಲ್ಪೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದ ಆರೋಪಿಗಳನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ಆರೋಪಿ ರೋಹಿತ್ ಉತ್ತರ ಪ್ರದೇಶದ ಸುಲ್ತಾನ್ಪುರ ಜಿಲ್ಲೆ ಅನಂತರಾಮ್ ಭಟ್ಪುರದ ನಿವಾಸಿಯಾಗಿದ್ದಾರೆ. ಇನ್ನೋರ್ವ ಆರೋಪಿ ಸತ್ರಿ ಉತ್ತರ ಪ್ರದೇಶದ ಸುಲ್ತಾನಪುರ ಜಿಲ್ಲೆ ಹಂಜಾಬಾದ್ ಮೈದಾನ್ ನಿವಾಸಿಯಾಗಿದ್ದಾನೆ.
ಎಕ್ಸಾಕ್ಟ್ I mean confirmation ಹೇಳೋಕ್ಕಾಗಲಿಲ್ಲ ಅಂದರೂ ನಮ್ಮ ನಮ್ಮ ಎಲ್ಲ ಇತರ ಏಜೆನ್ಸಿಗಳು ಮತ್ತು ಸಂಸ್ಥೆಗಳು ಒಟ್ಟಿಗೆ ಡಿಸ್ಕಸ್ ಮಾಡಿದಾಗ ಅದು ಇನ್ ಆಲ್ ಲೈಕ್ಲಿಹುಡ್ ಪಾಕಿಸ್ತಾನಕ್ಕೆ ಶೇರ್ ಮಾಡಿರ್ಬೋದು ಅಂತ ಮಾಹಿತಿ. ರೋಹಿತ್ 29 ವಯಸ್ಸು, ಸಂತ್ರಿ 37 ಇಯರ್ಸ್.
ಅವರ ಡೆಸಿಗ್ನೇಷನ್ ಏನಿರ್ತಾ ಇತ್ತು ಇದರಲ್ಲಿ?
ಅವರು ಕಾಂಟ್ರಾಕ್ಚುಯಲ್ ಬೇಸಿಸಲ್ಲಿ ಇನ್ಸುಲೇಟರ್ ಅಂತ ಹೇಳಿ ಒಂದು ಡೆಸಿಗ್ನೇಷನಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರು ಈ Cochin shipyard Sushma Marine Private Limited ಅಂತ ಒಂದು ಕಂಪನಿಗೆ ಸಬ್ ಕಾಂಟ್ರಾಕ್ಟಿಂಗ್ ಕೊಟ್ಟಿದ್ದಾರೆ. ಅದರಲ್ಲಿ ವರ್ಕ್ ಮಾಡ್ತಾ ಇರುವಂಥ ಇವರು ಇನ್ಸುಲೇಟರ್ ಅಂತ ಕೆಲಸದ ಹೆಸರು.
ಸರ್, ಎಷ್ಟು ವರ್ಷದಿಂದ ಇವರು ಕೆಲಸಕ್ಕೆ?
ಇಲ್ಲಿ ಈತ ರೋಹಿತ್ ಇಲ್ಲಿಗೆ ಉಡುಪಿ ಕೊಚ್ಚಿನ್ ಶಿಪ್ ಯಾರ್ಡಿಗೆ ಬಂದು 6 ಮಂತ್ಸ್ ಆಗಿರೋದಷ್ಟೇ. ಆದರೆ ಇವರಿಬ್ಬರು ಸುಮಾರು ವರ್ಷಗಳಿಂದ ಉಡುಪಿ ಕೊಚ್ಚಿನ್ ಶಿಪ್ ಯಾರ್ಡಲ್ಲೇ ವರ್ಕ್ ಮಾಡ್ತಾ ಇದ್ರು. ಮತ್ತು ಈತ ಈಗ ಇಲ್ಲಿಗೆ ಬಂದಿರುವಂಥದ್ದು.